ಏನು?
3 ತಿಂಗಳಂದಿಯಲ್ಲ?
ಹೌದು.
ಇದಕ್ಕೆ ಕಾರಣ ಯಾರು?
ಅಯ್ಯಯ್ಯೋ ಅಯ್ಯಯ್ಯೋ, ಏ ದೇವ್ರೇ, ಪ್ರಸನ್ನ.
ಹಾ, ನೀವು ಕಾಲ್ ನೋವು ಮಾಡ್ಕೊಂಡ್ರೆ ಎಲ್ಲೂ ಹೋಗುದಿಲ್ಲ ಅಂತ ನಾ ತಿಳ್ಕೊಂಡಿದ್ದೆ. ಆದ್ರೂ ನೀವು ಅಂತ ಕಾಲ್ ನೋವಲ್ಲೂ ಒರ್ತಾ ಒರ್ತಾ ಆ ಬದಿಗೆ ಹೋಗಿರಿ ಅಂದ್ರೆ ನೀವೆಂತ
ಓ ನೀರೇ ಬಳಿ ಬಾರೆ, ನೀರೇ ಬಳಿಗೆ ಬಾರೆ, ದಯವ ತೋರು ಎನ್ನಲಿ. ನೀರೇ ಬಳಿಗೆ ಬಾರೆ, ನೀರೇ ಬಳಿಗೆ ಬಾರೆ, ಬಾರೆ ಇಲ್ಲಿ ಬಾರೆ, ಇಲ್ಲಿ ಬಾರೆ, ಇಲ್ಲಿ ಬಾರೆ.
ಎಂತ ಭಾಗವತ್ರೆ?
ಅದೆಲ್ಲಿ ಬೇಕಾದ್ರೆ ಹೋಗ್ತಾ ನಂಗೆ ಗೊತ್ತುಂಟದಲ್ಲ, ನೀವು ಮನೆ ಹೋಗ್ತೀರಿ ಹಾಗೆ.
ಓಯ್,
ನೀರೇ ಬಳಿಗೆ ಬಾರೆ, ದಯವ ತೋರೆ ಎನ್ನಲಿ, ದಯವ ತೋರೆ ಎನ್ನಲಿ. ವಾರಿಜಾಕ್ಷಿ ವಾರಿಜಾಕ್ಷಿ ಮುಸುಡ ತೋರೆ.
ಮುಸುಳು ನಿಮ್ದು
ಏ ಕಾಣ ಸರಿಯಾಗಿ, ಮತ್ತೆಂತ ಇದೆ
ಇದು ಮುಸುಳ ಇದೆ, ಇಂಥ ಮುಖ ಇಲ್ಲಿ ಬಿಟ್ರೆ ಮತ್ತೆ ಎಲ್ಲಿ ಉಂಟು?
ಅಲ್ಲ?
ಹಾ,
ವಾರಿಜಾಕ್ಷಿ ಮೊಗವ ತೋರೆ, ವಾರಿಜಾಕ್ಷಿ ಮೊಗವ ತೋರೆ, ಕರುಣದಿಂದಲೇ. ಧಿನ್ ಧಿನ್ನ ಧಿನ್ ಧಿನ್ ಧಿನ್ನ ಧಿನ್ ಧಿನ್ ಧಿನ್ನ ಧಿನ್ ಧಿನ್. ಆಗ್ಲಿಲ್ವಾ? ಇನ್ನೂ ಆಗ್ಲಿಲ್ವಾ?
ಆಗುದೇ ಇಲ್ಲ, ಅದು.
ಆಗುದಿಲ್ಲ. ಒಳಗೆಂತ ಉಂಟು ಅದಕ್ಕೆ, ಇಂಧನ ಉಂಟು ನೋಡ.
ಇಲ್ಲ, ಅದೇ ಸಮಸ್ಯೆ ಅಂತ.
ಅಮಾರ ಬಾಣ ತೂರಿಯನ್ನ ಗಾರು ಗೆಡಿಸಿದ, ಮಾರ ಬಾಣ ತೂರಿಯನ್ನ ಗಾರು ಗೆಡಿಸಿದ, ಎನ್ನ ಗಾರು ಗೆಡಿಸಿದ.
ಹೌದೇ?
ನೀರೇ ಬಳಿಗೆ ಬರಲು ಕೊಡುವೆ ಭಾರಿ ಸಂಪದ, ನೀರೇ ಬಳಿಗೆ ಬರಲು ಕೊಡುವೆ ಭಾರಿ ಸಂಪದ. ನೀರೇ ಬಳಿಗೆ ಬರಲು ಕೊಡುವೆ ಭಾರಿ ಭಾರಿ ಸಂಪದ.
ಮಾತಾಡ್ಬೇಡಿ ನೀವು.
ಓ ನೀರೇ,
ಹ್ಮ್.
ಆ ನೀ ಆ ಬದಿಗೆ ಹೋಗ, ಜಾತ್ರೆ ಪೇಟೆ ಇಲ್ಲಿ ಕರೀತಾ ನನ್ನ ಹೋಯ್ತಲ್ಲ. ಓ ನೀರೇ ಬಾರೇ
ಮಾತಾಡ್ಬೇಡಿ ನೀವು. ಹಾ.
ಬಾರೇ ನೀರೇ.
ಯಾರ್? ನೀರ?
ನೀರಲ್ಲ ನೀರೇ.
ಹಾ.
ಹಾ ನೀರಲ್ಲ ಮತ್ತೆ ನೀರೇ, ನೀರ ಬೇರೆ ಅದಲ್ಲ.
ಏನು? ಹಾ. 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 ಹ್ಮ್.
ಬೇಸರ ಆಯ್ತು ನಿನಗೆ, ಸ್ವಾಭಾವಿಕ.
ಮತ್ತೆ ಬೇಸರ ಆಗದೆ? ಹಾ.
ಮದುವೆ ಆದ ದಿವಸ ಏನ್ ಮಾಡು ಹೇಳು, ಬೆಕ್ಕಂತ ತಿಳ್ಕೊಂಡು ನಿನ್ ಜಡೆ ಹಿಡ್ಕೊಂಡು ಆವತ್ತು ನಾವು ಹೊಡೆದೆ.
ಹಾ. ಹಾ. ಹ್ಮ್. ಹಾ. ಆ ರೀತಿ ಹೊಡೆಯುವುದು ನೀವು ನಂಗೆ.
ನೀ ಬಹಳ ಬುದ್ಧಿವಂತೆ, ಆವತ್ತಿನ ಜಡೆ ಬಿಡದೆ ಬಿಟ್ಟೆ.
ಹಾ.
ಈಗ ನೀನು ಈಗ ಜಡೆ ಹಾಕೋದೇ ಇಲ್ಲ, ಏನಾದ್ರೂ ಮುಡಿ ಮಾತ್ರ ಈಗ.
ಈಗ ಜಡಿಯ. ಹ್ಮ್. ಹ್ಮ್.
ಹೌದೇನೆ?
ಹಾ.
ನನಗೂ ಬಹಳ ಬೇಸರ ಆಯ್ತು, ತಪ್ಪು ಮಾಡಿದೆ ಅಂತೇಳಿ.
ಹ್ಮ್. ಹಾ.
ಎಲ್ಲಂತೂ ಹುಡ್ಕುದು ಹೇಳು, ಎಲ್ಲ ಹುಡ್ಕು ನೀನು ಸಿಗಲೇ ಇಲ್ಲ.
ಹಾ. ಹಾ.
ಕೊನೆ ವರ್ತಮಾನ ಸಿಕ್ತು, ಇವ್ರ ಮನೇಲಿ ಇದ್ದೀಯ ಅಂತೇಳಿ.
ಹ್ಮ್. ಹೌದು.
ಸಿಟ್ಟು ಮಾಡ್ಕೊಳ್ಬೇಡ, ನಾ ಮಾಡೋದು ತಪ್ಪಾಯ್ತು ಚಿನ್ನ.
ಹಾ. ಹಾ.
ಹೌದು ಚಿನ್ನ, ಮನೆ ಬಾರೆ ಚಿನ್ನ.
ನಾನು ಹೋಗಿ ದೂರ ಹೋಗಿ ನೀವು.
ಎಂತಕ್ಕೆ ಬಾರೆ?
ದೂರ.
ದೂರವಾ?
ಹ್ಮ್.
ನಮಗೆ ಆಚಾರ ಸರಿ, ಅಪ್ರೊಬ್ಬ ಅಂದ್ಕೊಂಡು ದೂರ ಮಾರ್ರೆ.
ಹತ್ರ ಬರ್ಬೇಡಿ, ದೂರ.
ಹ್ಮ್ ಹ್ಮ್ ಹ್ಮ್
ಭಗವಂತರೇ, ಈ ಅವಸ್ಥೆ ಒಂದು ಯಾರಿಗೂ ಬೇಡ.
ಕೇಳ್ಕೊಂಡ್ ಬರ್ಬೇಕ.
ಅಷ್ಟೆಲ್ಲ ನಿಮ್ಮಷ್ಟು ಅನುಭವ ಇಲ್ಲ ಭಾಗವತ್ರೆ ನನಗೆ. ನಾ ಅದಕ್ಕೆ ನೋಡು, ನೀವು ಒಂದು ತಿಂಗಳಲ್ಲಿ 3 ದಿವಸ ಮನೆ ಬದಿ ಹೋಗುವುದೇ ಇಲ್ಲ. ಯಾಕೆಂತ ನೋಡು, ಅದಕ್ಕೆ ಕೇಳ್ತೀರಿ ನೀವು ಹೊರಗೆ ಒಳಗೆ ಅಲ್ಲ.
ಏ ಹ್ಮ್ ಹ್ಮ್
ಅದೇ ಹೇಳಿದಲ್ಲ ನಾನು.
ಎಷ್ಟು ದಿವಸ ಐತೆ?
ಸುಮ್ಮನೆ ರೀ ನೀವು.
ಹಾ, ಯಾವುದು
ನಿಮ್ಗೆ ನೆನಪುಂಟ ನಿಮಗೆ? 3 ತಿಂಗಳಾಯ್ತು.
ಎಂತ
3 ತಿಂಗಳಾಯ್ತು.
ಭಾಗವತರೇ, ಇದೆಂತ ಅವಸ್ಥೆ ಮಾರ್ರೆ. ನಾ ಮದುವೆ ಆಗಿ ಪ್ರಥಮ ರಾತ್ರಿ ದಿವಸವೂ ಮೈ ಮುಡ್ದವಲ್ಲ, ಹೊಡೆದ್ದೇ ಬಿಟ್ಟರೆ ಮೈ ಮುಡ್ದವಲ್ಲ. ಈಗ ಅವಳಿ 3 ತಿಂಗಳು. ಅಯ್ಯೋ ಅಯ್ಯೋ.
ಹಾ.
ಸತ್ಯ, 3 ತಿಂಗಳು ಅಂದಿಯಲ್ಲ, ಇದಕ್ಕೆ ಕಾರಣ ಯಾರು?
ಏನು? ಹೌದು. ಅಯ್ಯಯ್ಯೋ ಅಯ್ಯಯ್ಯೋ, ಏ ದೇವ್ರೇ, ಪ್ರಸನ್ನ.
ಹಾ, ನೀವು ಕಾಲ್ ನೋವು ಮಾಡ್ಕೊಂಡ್ರೆ ಎಲ್ಲೂ ಹೋಗುದಿಲ್ಲ ಅಂತ ನಾ ತಿಳ್ಕೊಂಡಿದ್ದೆ. ಆದ್ರೂ ಅಂತ ಕಾಲ್ ನೋವಲ್ಲೂ ಒರ್ಕ್ತಾ ಒರ್ಕ್ತಾ ಆ ಬದಿಗೆ ಹೋಗಿರಿ ಅಂದ್ರೆ ನೀವೆಂತ ಬುದ್ಧಿ ಬುದ್ಧಿವಂತರ ಮಾರ್ರೆ ನೀವು.
ಸರಿ ಕೇಳ, ಸರಿ ಕೇಳ.
ಸತ್ಯ ಹೇಳು, ಅವ್ರು ಹಾಗಲ್ಲ ಇಲ್ಲ, ಅವ್ರು ಭಾರಿ ಒಳ್ಳೆಯವರು.
ಆ, ಆ,
ನಮ್ಮಲ್ಲಿ ಆ ವಿಷಯದಲ್ಲಿ ಒಳ್ಳೆಯವ್ರು ಯಾರು ಕೇಳಿದ್ರೆ ಒಳ್ಳೆಯವ್ರ ಸಾಲಲ್ಲಿ ಇವರೊಬ್ರು ಹೌದು.
ಹೌದಾ?
ಆ ವಿಷಯದಲ್ಲಿ ನಂಗೆ ಗೊತ್ತುಂಟು ಅವ್ರ ವಿಷಯ ಏನಂತ.
ಹಾ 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 ಹಾ.
ಒಳ್ಳೆಯವರು ಅವ್ರ ಸುದ್ದಿ ಹೇಳ್ಬೇಡ, ಬೇರೆ ಹೇಳು.
ಅಯ್ಯೋ ದೇವ್ರೇ, ರಾಘವೇಂದ್ರ.
ನೋಡ, ಅಲ್ಲ ಅವ್ರ ಬಗ್ಗೆ ನಂಗೆ ಈ ಥರ ನಾನು ಎಣಿಸ್ಕೊಳ್ಳಿಲ್ಲ. ನಮ್ಮ ಊರ್ ಮನೆಯವರು ಅಂತ ಲೆಕ್ಕ ಹಾಕಿದ್ದು, ಅದು ಅವ್ರು ಇಂಥವ್ರ. ಏ ಸುಳ್ಳು ಹೇಳ್ತೆ, ಅವರು ಅಲ್ಲ. ಮತ್ತೆ ಹೇಳು.
ಅಯ್ಯೋ ಲೋಕೇಶ.
ಲೋಕೇಶ ಅವ ಬರೀ ಬೆಳಕಿನ ವ್ಯವಸ್ಥೆ ಮಾತ್ರ ಮಾಡ್ತಾ ಅಂತ ತಿಳ್ಕೊಂಡಿದ್ದೆ. ಈ ವ್ಯವಸ್ಥೆಯಲ್ಲೂ ಅವ್ರ ಕೈವಾಡ ಉಂಟೆ.
ಹಾ
ಏ ಏ ಬೇಡ, ಅವನ್ ಸುತ್ತ ಬೇಡ ನೀನು.
ಅಯ್ಯೋ ಪ್ರವೀಣ.
ಪ್ರವೀಣ ಎತ್ತಿಯವರ ಇಷ್ಟೆಲ್ಲ ವ್ಯವಸ್ಥೆ ಮಾಡಿ ಇಲ್ಲೂ ವ್ಯವಸ್ಥೆ ಮಾಡ್ದೇನೋ ನೀ. ಪಾಪದ ಒಂದು ತಿಳ್ಕೊಂಡಿಲ್ಲ ಅಣ್ಣ, ಈಗ ಮಾಡ್ಬಿಟ್ಟೇನೋ. ನಿನ್ಕಿ ನಿಮ್ಮ ಅಪ್ಪ ನೋಡಿಲ್ಲ ಆ ಲೆಕ್ಕದಲ್ಲ. ಅವ್ರು ಪಾಪದವರು. ಏ ಪಾಪ ಅಂತವ್ರ ಮೇಲೆ ಅಂತ ಅಪೋದಲ್ಲಿ ಹೇಳ್ಬೇಡ.
ಹಾ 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 ಏನು?
ಅವ್ರಲ್ಲಿ ಎಂಥವ್ರು ನಂಗೆ ಗೊತ್ತುಂಟು. ಹಾ, ಅಂಥವ್ರೆಲ್ಲ ಇರ್ಲಿಕ್ಕಾಗಿ ಈ ವ್ಯವಸ್ಥೆ ಹೀಗುಂಟು ಇವತ್ತು ಗೊತ್ತುಂಟು ನಿನಗೆ.
ಹೌದಾ?
ಹಾ, ಹಾಗೆ ಅಂತ ಇರಂಥವ್ರಾಗಿರ್ಬೇಕನ್ನು ನಮ್ಮ ಆಸೆ.
ನಾನು ಹೇಳಿದ್ದೇನು?
ಏನೋ ದೇವ್ರ ಹೆಸ್ರ.
ಅದೆಲ್ಲ ದೇವರ ಹೆಸರು ಹೇಳಿದ್ದ. ಹಾ, 3 ತಿಂಗಳಂತ ಹೇಳಿದ್ದು ನೀವು ಮನೆಗೆ ಬರ್ದೆ 3 ತಿಂಗಳಾಯ್ತು ಅಂತ ಹೇಳಿದ್ ನಾನು.
ಮತ್ 3 ತಿಂಗಳು ಅಂತ ಹೇಳಿ ನೀನು. ಆವತ್ತು ನಾನು ಹೊಡೆದು ಬಿಟ್ಟ ಮೇಲೆ ಇಲ್ಲಿ ಬಂದು 3 ತಿಂಗಳಾಯ್ತಾ?
3 ತಿಂಗಳಾಯ್ತು. ನಿಮ್ಗೆ ಹೆಂಡತಿ ಇದ್ದಾಳಂತ ಈಗ ಗೊತ್ತಾಯ್ತಾ ನಿಮ್ಗೆ?
ನಾ ತಪ್ಪು ತಿಳ್ಕೊಂಡೆ ಮರೈತಿ.
ಮತ್ತೆ
ನಿನ್ನ ಚಾರಿತ್ರದ ಬಗ್ಗೆ ನಂಗೆ ಗೊತ್ತುಂಟು, ನೀ ಎಂಥವಳು ಅಂತ.
ಹಾ
ಅಯ್ಯೋ, ನೀನು ಶೀಲವತಿ, ಯಾವತ್ತೂ ಆ ವಿಷಯದಲ್ಲಿ ಜಾಗ್ರತೆ ಮಾಡ್ತೇನೆ ನೀನು.
ಹೌದು.
ಹಾಗಾಗಿ ಆದ್ರೆ ನಾನೇ ತಪ್ಪು ತಿಳ್ಕೊಂಡೆ.
ಹಾ ಹ್ಮ್ ಹಾ ಮನೆಯ ಎಲ್ಲುಂಟು ಮನೆ?
ಇನ್ನು ಸಿಟ್ಟು ಮಾಡಬೇಡ, ಮನೆಗೆ ಹೋಗೋ ಬಾರೆ. ಹೌದಾ? ಅಲ್ಲೇ ಅಲ್ಲೇ ಮಾಡ್ತಿದ್ನಿ.
ಸ್ವಲ್ಪ ಸುಮ್ಮನೆ ರೀ ನೀವು. ಹ್ಮ್, ಅದಕ್ಕೊಂದು ಕಿಟಕಿ ಆದ್ರೂ ಉಂಟಾ? ಒಂದು ಬಾಗಿಲಾದ್ರೂ ಉಂಟಾ?
ಬಾಗಿಲು ಕಿಟಕಿ ಇರ್ಲಿ, ಗ್ವಾಡಿಯೇ ಇಲ್ಲ. ಬಾಗಿಲು ಕಿಟಕಿಯಲ್ಲಿ ಮಾಡೋದಪ್ಪ?
ಹ್ಮ್, ಹೋಗ್ಲಿ, ಒಂದು ಮಾಡ ಮಾಡಾದ್ರೂ ಉಂಟ?
ಆ ಮಾಡಿರ್ಲಿ, ಗ್ವಾಡಿ ಇಲ್ಲಲ್ಲ. ಈಗ ಮಾಡ ಕಿಟಕಿ ಬಾಗಿಲು ಗ್ವಾಡಿ ಇರ್ಬೇಕು, ಗ್ವಾಡಿ ಇಲ್ಲ.
ಹಾ, ಅದೊಂದು ಮನೆ ಅದು.
ಗ್ವಾಡೆ ಯಾಕಿಲ್ಲ?
ಯಾಕಿಲ್ಲ?
ತಳಗಟ್ಟೆ ಇಲ್ಲ.
ಹಾ, ಮತ್ತೆ ಮನೆಗೆ ಹೋಗು ಮನೆಗೆ ಹೋಗು ಅಂತ ಹೇಳ್ತೀರಿ.
ಚಿಂತೆ ಮಾಡ್ಬೇಡ, ನೀನು ನೋಡ್ಲಿಲ್ಲ, ಈಗ ಕಟ್ತಿದ್ದೆ.
ಹಾ, ಹೌದಾ?
ಕೆಲವು ಲಕ್ಷ ಬೇಕು ಮಾತ್ರ, ಎಲ್ಲಿ ತರೋದೇನೋ ದೇವರಿಗೊಂದು ಗೊತ್ತುಂಟು.
ಹ್ಮ್, ಗೃಹ ಪ್ರವೇಶ ಆದ್ಮೇಲೆ ಬಂದು ಕರ್ಕೊಂಡು ಹೋಗಿ,
ಅಲ್ಲಿಗೆ ಹೊಂಗಿ ಕಾಸು ಜನ ಬೇಕು ಬಾ.
ನಾ ಬರುದಿಲ್ಲ.
ನಾ ಒಬ್ಬನೇ ಅಲ್ಲ, ಬಾ ಹೋಗ ಬಾರೆ ಬಾರೆ.
ಹಾ, ನೀವು ಬೇಡ, ನೀವು ಹೊಡಿತೀರಿ ನನ್ಗೆ.
ನಿನ್ನ ಮೇಲೆ ಆಣೆ, ನಿಮ್ಮ ಅಪ್ಪನ ಮೇಲೆ ಆಣೆ.
ಹಾ, ಬಂದ್ಮೇಲೆ ಯಾಕೆ ಹೇಳ್ತೀರಿ?
ಅಲ್ಲ, ವಿಷಯ ಹೇಳಿದ್ದು ಯಾವ ಕಾರಣಕ್ಕೂ ಹೊಡುವುದಿಲ್ಲ, ಬೇಡ.
ಹಾ ಹಾ
ಈ ಭಾಗವತರ ಮೇಲೆ ಆಣೆ
ಏ ನನ್ನ ಮೇಲೆ ಆಣೆ ಹಾಕ್ಬೇಡ ಮಗ.
ಹಾ, ಈಗ ನಂಬಿಕೆ.
ಅಲ್ಲಲ್ಲ, ಅವ್ರು ಹಾಗಲ್ಲ, ಅವ್ರು ಬೇಕಾದ್ರೆ ಆಣೆ ಕೊಡ್ತೇನೆ, ಇನ್ನು ಹೊಡೆಯುವುದಿಲ್ಲ.
ಹಾ, ಹೌದಾ?
ಆಯ್ತಾ? ಹೌದಾ? ಮತ್ತ್ಯಾ?
ಆಯ್ತು.
ಹಾ, ಎಂದ್ರೆ ಹೇಳಿ,
ಹಾ, ಬನ್ನಿ.
ಹ್ಮ್
ಎಂದ್ರೆ ಹೇಳಿ, ಎಂತ ಇಲ್ವಲ್ಲೇ ಎಂದ್ರೆ ಹೇಳಿ.
ಅವ್ರು ಸತ್ರಿಯಲ್ಲಿ ಬರ್ತೇನೆ.
ಬಾ, ನೀನು ಬೇಸರ ಮಾಡಬೇಡ, ನಾನು ನಿನ್ನ ಸಂಕಟ ನಂಗೆ ಅರ್ಥ ಆಗ್ತದೆ.
ಇಲ್ಲ. ಹ್ಮ್
ಹಾಗಂತೇಳಿ ನೀನು ಇಷ್ಟು ದಿವಸ ಬಿಟ್ಟಿದ್ದಿ ಅಂತ ಆದ್ರೆ ಎಷ್ಟು ಪಶ್ಚಾತ್ತಾಪ ಆಗಿರ್ಬೋದು ನಿನಗೆ, ಎಷ್ಟು ನೋವಾಗಿರ್ಬೋದು,
ಹ್ಮ್, ಮತ್ತೆ ಅಮ್ಮ ಇಲ್ಲದೆ ಇದ್ರೆ ನಾನು ಹೇಗಿರುವುದು ಗೊತ್ತುಂಟ ನಿಮ್ಗೆ?
ನನಗೆ ಎಷ್ಟು ಕಷ್ಟ ಆಗಿತ್ತು ಗೊತ್ತುಂಟ?
ಅಮ್ಮ ನೋಡ್ಕೊಂಡಿದ್ ನನ್ನನ್ನು.
ಅಮ್ಮ ನೋಡುದ ನಿಂತು ಕೇಳೋದು ನಾನು.
ಹ್ಮ್ ಹ್ಮ್,
ಈಗ ಒಮ್ಮೆ ಈಗ ನಾನು ಇಲ್ಲ ಅಂತ ಆದ್ರೆ, ಸತ್ಯ ಹೋದಂತಾದ್ರೆ,
ಅಯ್ಯೋ ದೇವ್ರೇ,
ಏ
ಇಷ್ಟು ಇಷ್ಟು ಸಣ್ಣ ಪ್ರಾಯದಲ್ಲಿ ನನಗೆ ಯಾಕೆ ದೇವರು ಇಂಥ ದೊಡ್ಡ ಶಿಕ್ಷೆ ಕೊಟ್ಟು?
ನೀನು ಕರೆಕ್ಟ್ ಹೋದ್ ನಾನು ನನ್ನ ಜೀವ ಹೋಯ್ತಾ ಇಲ್ಲ.
ಆ?
ನೀವು ಹೋಗುದು, ನೀವು ಹೇಳೋದು ನೋಡ್ರೆ ಸತ್ಯ ಹೋದಂತ ತಿಳ್ಕೊಳ್ಬೇಕು.
ಆಯ್ತು. ಆ.
ಒಮ್ಮೆ ಹೋದೆ ಅಂತ ಆದ್ರೆ ನೀ ಏನ್ ಮಾಡ್ತೀಯಪ್ಪ?
ಅಯ್ಯೋ, ಹಾಗೆಲ್ಲ ಹೇಳ್ಬೇಡಿ ಸ್ವಾಮಿ.
ಹಾ.
ನನಗೆ ನನ್ನವರು ತನ್ನವರು ಅಂತ ಹೇಳಿ ಯಾರು ಇಲ್ಲ.
ಯಾರೂ ಇಲ್ವಾ?
ಯಾರು ಇಲ್ಲ ಅಂತೇಳಿ ಅಲ್ಲ, ನನ್ಗೊಬ್ಳು ತಂಗಿ ಇದ್ದಾಳೆ.
ಮತ್ತೆ? ಆ.
ಒಬ್ಳೇ ತಂಗಿ ಇರುವುದು.
ಒಬ್ಬಳು ತಂಗಿ ಇದ್ದಾಳೆ.
ಹಾ.
ಹಾ.
ಅವಳ ಜೊತೆನೆ ಹೋಗಿದ್ದು ಜೀವನ ನಡೆಸ್ತೇನೆ.
ಹಾ. ಛೇ, ಎಷ್ಟು ಒಳ್ಳೆ ಗುಣವೇ ನಿನ್ನದ್ದು. ಒಮ್ಮೆ ನಾನು ತೀರಿ ಹೋದ್ರೂ ಮತ್ತೊಂದು ಮದುವೆ ಆಗುವಾಗ ಆಲೋಚನೆ ಮಾಡಲಿಲ್ಲ.
ಹಾ. ಶ್ರೀ ಶಾಂತಂ ಪಾಪಂ.
ಹೇಗಾದ್ರೂ ಬದುಕಬೇಕು ಅಂತೇಳಿ ತಂಗಿ ಒಟ್ಟಿಗೆ ಬದುಕ್ತೀಯ.
ಅಷ್ಟೇ.
ಆಯ್ತು, ಹಾಗೆ ಮಾಡು.
ಸಂತೋಷ ಆಯ್ತಾ?
ಹೌದು.
ಬನ್ನಿ ಹೋಗುವ ಈಗ್ಲಾದ್ರು.
ಹಾ.
ಬನ್ನಿ ಹೋಗುವ.
ಅಲ್ಲ, ಹಾಗಲ್ಲ. ನೀ ಒಮ್ಮೆ ಒಮ್ಮೆ ಹಾ.
ಅದು ಹಾಗಲ್ಲ. ಹಾಗಲ್ಲ, ಆಗುದಿಲ್ಲ.
ಆಗುದಿಲ್ಲ ಆದ್ರೂ.
ಆದ್ರೂ ಎಲ್ಲಾದ್ರೂ ಒಮ್ಮೆ ನಾನು ಎಲ್ಲಿ ಹೋದ್ರು ಸತ್ತೋದ್ರೆ ನೀವೇನ್ ಮಾಡ್ತೀರಿ?
ಹಾ, ಹೇಳು. ಹಾ. ಅಯ್ಯೋ, ಅಂತ ಮಾತಾಡ್ಬೇಡವೇ, ಆಡ್ಬೇಡ. ನಾನು ನಿನ್ನ ಬಿಟ್ರೆ ಮತ್ ಮತ್ ನಂಗೆ ಯಾರೂ ಇಲ್ವೇ.
ಹೆಂಡತಿ ಮೇಲೆ, ಅಯ್ಯೋ, ಹೆಂಡತಿ ಮೇಲೆ ಎಷ್ಟು ಪ್ರೀತಿ ನಿಮ್ಗೆ.
ಎಷ್ಟೊತ್ತಿಗೂ ಹಾಗೆ.
ನನ್ ಚಿನ್ನ ಬಂಗಾರ. ಅಳ್ಬೇಡಿ ಸ್ವಾಮಿ, ನಾನು ಇನ್ನು ಸಾಯ್ಲಿಲ್ಲ.
ಹಾ, ಅಲ್ಲ, ಸಾಯ್ಲಿಲ್ಲ ಅಲ್ಲ?
ಹಾ, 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 ಹಾ.
ಅದೇ ಹಾಗೆ ಆಗಬಾರ್ದು. ಒಮ್ಮೆ ಎಲ್ಲಾದ್ರೂ ದೇವ್ರ ಇಚ್ಛೆ ಹೇಳಲಿಕ್ಕೆ ಬರುವುದಿಲ್ಲ. ಬರ್ದವ ಅವ ಅಲ್ವೇ?
ಅಯ್ಯೋ, ಹಾಗೆಲ್ಲ ಹೇಳ್ಬೇಡಿ.
ಎಲ್ಲಿ ಎಲ್ಲಿ ಯಾವ ನನ್ನ ಕೈ ಬಿಟ್ಟು ನೀ ಹೋದೆ ಅಂತ ಆದ್ರೆ
ಹೋಗುದಿಲ್ಲ, ಹೋಗುದಿಲ್ಲ.
ಮತ್ ನಾನು ಏನು ಮಾಡುವುದೇ?
ಹಾ
ನನಗೂ ಬೇರೆ ಯಾರು ಇಲ್ಲ.
ಹಾ.
ನಿನಗೊಬ್ಬಳು ತಂಗಿ ಇದ್ಲು ಅಂತ ಹೇಳ್ದೆಯಲ್ಲ, ನಾನು ಅವಳೊಟ್ಟಿಗೆ ಇರ್ತೆ.
ಹೌದು. ಹೋಗಿ. ನಾ ಮನೆಗೆ ಬರುದಿಲ್ಲ, ಎಲ್ಲಿಗೆ ಬರುದಿಲ್ಲ, ನಾನು ಇಲ್ಲೇ ಇರ್ತೇನೆ. ನನ್ಗೆ ಗೊತ್ತುಂಟು, ನನ್ಗೆ ಗೊತ್ತುಂಟು ನನ್ನ ನೀವಲ್ಲ ಅಂತ.
ಅಯ್ಯೋ ಮರೆತಿ, ತಮಾಷೆ ಮಾಡಿದ್ ನಾನು.
ಹೌದಾ?
ಅಂತದ್ದೇನು ಆಗೋದು ಬೇಡ.
ಬೇರೆ ಮದುವೆ ಆಗುದಿಲ್ಲಲ್ಲ, ಹೀಗೆ ಇರ್ಬೇಕು.
ಇಲ್ಲಪ್ಪ, ನಮ್ದು ಒಂದೇ ಗಟ್ಟಿ, ಮತ್ತೆಂತ ಇಲ್ಲ ನಮ್ದು.
ತಯ್ಯ ತಾತ ಕೈ ಹಿಡ್ಕ ಹೋತ.
ತೈ ಗೊತ್ತಾ?